ಜೂನ್ ನಾಲ್ಕನೇ ತಾರೀಕು ಏನು ನಮ್ಮೆಲ್ಲ ಪುರಸಭಾ ಸದಸ್ಯರು ಆ, ಅಧ್ಯಕ್ಷರಾದಂತಹ ಅಶೋಕ್ ಅವರ ಆ, ವಿರುದ್ಧವಾಗಿ ಅವಿಶ್ವಾಸಕ್ಕೆ ಗೊತ್ತುವಳಿಯ ಒಂದು ಸಭೆ ಇವತ್ತಾಗಿದ್ದು, ನಾವೆಲ್ಲ ಒಮ್ಮತವಾಗಿ ಅವರ ಅವಿಶ್ವಾಸದಿಂದ ಇಳಿಸಬೇಕಾಗಿರುವಂತಹ ಒಮ್ಮತ ತೀರ್ಮಾನ ತಗೊಂಡು ನಾವು ನಮ್ಮ ಎಲ್ಲ ಹದಿನಾರು ಸದಸ್ಯರು ಸೇರಿ ಒಟ್ಟು ಹದಿನೇಳು ಜನ ಸದಸ್ಯರು ಇವತ್ತು ಮತವನ್ನ ಚಲಾಯಿಸಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಆ, ಪುರಸಭಾ ಕಾಯ್ದೆ ಅನ್ವಯ ಆ, ಅಧ್ಯಕ್ಷರು ಇವತ್ತಿಂದ ಅವರು ಪದಚ್ಯುತಿಗೊಂಡಿರ್ತಾರೆ. ಆ, ಯಾರೇ ಆಗಲಿ ಪಕ್ಷಕ್ಕೆ ಗೌರವ ಕೊಡಬೇಕು. ನಾವು ಯಾರು ನಾವು ಪಕ್ಷದ ಅಡಿಯಲ್ಲಿ ಕೆಲಸ ಮಾಡ್ತಿರ್ತೀವಿ, ತಾಯಿನೂ ಒಂದೇ ಪಕ್ಷನೂ ಒಂದೇ ಅನ್ನೋ ರೀತಿಯಲ್ಲಿ ನಾವೆಲ್ಲ ಇರ್ಬೇಕು. ಅದೇ ರೀತಿಯಲ್ಲಿ ಅವ್ರನ್ನ ಪಕ್ಷದಲ್ಲಿ ಗೌರವಿಸಿದ್ರೆ ಖಂಡಿತವಾಗಿ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ. ಎಲ್ಲ ಆ, ಪಕ್ಷಕ್ಕೆ ನಮ್ಮ ಶಿವರಾಮಣ್ಣ ಅವರ ಮಾತನ್ನ ಅವ್ರ ಅವತ್ತು ಕೇಳಿದ್ರೆ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ. ಅವ್ರ ವಿರುದ್ಧ ನಾವು ಮತ ಹಾಕುವಂತ ಸ್ಥಿತಿನೂ ಪ್ರ- ಪ್ರಮೇಯನೂ ಸಹ ಬರ್ತಿರ್ಲಿಲ್ಲ. ಅದು ಅವ್ರು ಮಾಡ್ಕೊಂಡಿದ್ದಾರೆ. ಈಗ ಆ, ಮುಂದಿನ ದಿನಗಳಲ್ಲಿ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಬೇಲೂರಿನ ಪುರಸಭೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಸಮೇತ ಸೇರಿ ಆ, ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಇವತ್ತು ಏನು ಗೈರಾಗಿದ್ದಾರೆ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು, ಅವ್ರ ವಿರುದ್ಧ ಏನಾದ್ರು ಪಕ್ಷ ಕ್ರಮ ತಗೊಂತಿದೆ ಹಾಂ.
ಅಲ್ಲ, ಅವ್ರಿಗೆ ವಿಪ್ ಜಾರಿಯನ್ನ ಮಾಡಿದೀವಿ. ಮುಂದಿನ ದಿನಗಳು ಕಾನೂನು ಮುಖಾಂತರ ಏನೇನ್ ಕ್ರಮ ಆಗ್ತದೆ ಆ, ನಮ್ಮ ಪಕ್ಷದ ಅಧಿನಿಯಮದ ಪ್ರಕಾರ.
ಅಲ್ಲ, ಅವರ ಏನಾರು ಅನರ್ಹ ಆಗ್ತಾರಾ ಹೇಗೆ ಅಂತ?
ಅಲ್ಲ, ಇವತ್ತು ವಿಪ್ ಜಾರಿ ಮಾಡೋದ್ರಿಂದ ಅವ್ರು ಬರ್ಲೇಬೇಕಾಗಿತ್ತು. ಅವ್ರು ಇವತ್ತು ಅಬ್ಸೆಂಟ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮೇಣ ಏನಾಗ್ತದೆ ಆ, ಪುರಸಭಾ ಪೌರಾಡಳಿತ ಕಾಯ್ದೆಯಲ್ಲಿ ಅದು ಮಾಡುವಂತ ಕೆಲಸವನ್ನ ಮಾಡ್ತೀವಿ.
ಹಾಂ ಸರ್, ಬಹುತೇಕ ಎಲ್ಲವೂ ಕೂಡ ಅವಿಶ್ವಾಸಗಳು ಬೇರೆ ಪಕ್ಷದವರು ಮಾಡ್ತಾ ಇರ್ತಾರೆ. ಆದರೂ ಸ್ವಪಕ್ಷದಲ್ಲೇ ನಡೆದಿರೋದು ಎಲ್ಲೋ ಒಂದು ಕಡೆ ಭಿನ್ನ ಮತಕ್ಕೆ ಕಾರಣ ಆಗಲ್ವಾ?
ಅಲ್ಲ, ಅವಿಶ್ವಾಸ ಅನ್ನೋದು ನಾವು ಗೆಲ್ಲಬೇಕಾರೆಲ್ಲ ಒಟ್ಟಿಗೆ ಗೆಲ್ತೀವಿ.
ಅಲ್ಲ
ಆದ್ರೆ ಆಡಳಿತ ವೈಖರಿ, ಅವರ ಕಾರ್ಯವೈಖರಿ, ಅವರ ನೋಡಿ ನಮ್ಮ ಸದಸ್ಯರಲ್ಲೇ ಆ, ವ್ಯಕ್ತಿತ್ವವಾದಂತಹ ಒಂದು ಅನಿಸಿಕೆಗಳು ಬಂತು. ಹಾಗಾಗ ಎಲ್ರೂ ನಾವು ಗೆದ್ದ ತಕ್ಷಣ ನಮ್ಗೆಲ್ರಿಗೂ ಸ್ವತಂತ್ರವಾದ ಹಕ್ಕಿರ್ತದೆ. ಹಾಗಾಗಿ ನಮ್ಮ ಅಧ್ಯಕ್ಷರ ವಿರುದ್ಧನೇ ಅವ್ರು ಮಾಡುವಂತ ಕಾರ್ಯ ವೈಖರಿಯನ್ನ ಅಸಮಾಧಾನಗೊಂಡು ಆ, ಇವತ್ತು ನಮ್ಮ ಸದಸ್ಯರುಗಳೇ ಅವಿಶ್ವಾಸನ ತಂದು ಅದನ್ನ ನಾವು ಈ ಜಯ ಗಳಿಸಿದೀವಿ. ಸತ್ಯಕ್ಕೆ ಜಯ ಅನ್ನೋದು ಇದು ಆಗಿರ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಹೇಳಂಗೆ ನೂತನ ಅಧ್ಯಕ್ಷರು ಸಹ ಬರ್ತಾರೆ.
ನೂತನ ಅಧ್ಯಕ್ಷರ
ಸರ್, ಈಗ ನೂತನ ಅಧ್ಯಕ್ಷನ ಯಾವ ರೀತಿ ಆಯ್ಕೆ?
ಶಿವರಾಮಣ್ಣ ಅವರ
ಸರ್,
ಯಾವ ರೀತಿ?
ಶಿವರಾಮಣ್ಣ ಅವರ ನೇತೃತ್ವದಲ್ಲಿ
ಯಾವ ರೀತಿ ಆಯ್ಕೆ?
ಹಾಂ.
ಆ, ಎಲ್ಲರೂ ಕೂಡಿ ಆ, ಒಂದು ಒಮ್ಮತವಾದಂತಹ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಅಲ್ಲ, ಇದ್ರ ನೇತೃತ್ವ ಏನು ಶಿವರಾಮ್ ಅವರೇ ವಹಿಸ್ತಾರ ಇದ್ರ ಇದ್ರ ನೇತೃತ್ವ?
ಖಂಡಿತವಾಗಿ ಶಿವರಾಮಣ್ಣ ಅವರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು.
ಅಲ್ಲ, ಈಗ ಆಲ್ರೆಡಿ ಭಾರಿ ಪ್ರಬಲವಾಗಿ ಕೇಳಿ ಬರ್ತಿರುವಂಥ ಹೆಸರು ಎರಡು ಟೀಮ್ನಿಂದ ಶಾಂತಕುಮಾರ್ ಮತ್ತು ಅಕ್ರಮ್ ತೋರ್ತೈತೆ.
ಈ- ಈಗ ಹೆಸರುಗಳೆಲ್ಲ ಇಲ್ಲೇ ಹೇಳಲ್ಲ.
ಇದು ಹೇಗೆ ಆಗ್ತೈತೆ ಅಂತ?
ಚುನಾವಣೆ ದಿನಾಂಕ ಅದು ಹಂತ ಹಂತವಾಗಿದೆ. ಚುನಾವಣೆ ದಿನಾಂಕ ಘೋಷಣೆ ಮಾಡಬೇಕು, ಪಕ್ಷದಿಂದ ಸಭೆಯನ್ನ ಕರಿಬೇಕು, ನಾವು ಸಹ ವಿಪ್ ಜಾರಿ ಮಾಡಬೇಕು.
ಹ್ಞೂ.
ಅದನ್ನೆಲ್ಲ ಮಾಡಿ ಸದಸ್ಯರುಗಳ ಜೊತೆಗೆ ಸದಸ್ಯರ ಅನಿಸಿಕೆ ತಗೊಬೇಕು. ಸದಸ್ಯರುಗಳು ಮತ ಹಾಕೋದ್ರಿಂದ ಸದಸ್ಯರುಗಳ ಮಾಹಿತಿ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋ ತಿಳ್ಕೊಂಡು ಒಂದು ಎಲ್ಲರಿಗೆ ಒಮ್ಮತವಾದಂತಹ ಅಭ್ಯರ್ಥಿಯನ್ನ ಹಾಕೋ ಕೆಲಸ ನಾವು ಮಾಡ್ತೀವಿ.
ಸರ್, ಈಗ ಬೇಲೂರಲ್ಲಿ ಪಕ್ಷ ಎರಡು,
ನಾವು ಶಿವರಾಮಣ್ಣ ಅವರು.
ಈಗ ಸರ್, ಬೇಲೂರಲ್ಲಿ ಕಾಂಗ್ರೆಸ್ ಪಕ್ಷ ಎರಡು ಗುಂಪಾಗಿದೆ ಅಂತ ಮಾತಾಡ್ತಾರೆ.
ಯಾವ ಗುಂಪು ಇಲ್ಲ. ಎಲ್ಲಾ ಕಡೆಗೆ ಒಂದು ಮನೆ ಮೇಲೆ ಸಣ್ಣ ಪುಟ್ಟ ಸಮಸ್ಯೆ ಇರ್ತದೆ. ಆದ್ರೆ ನನ್ನ ಕಂಡಂಗೆ ಇಲ್ಲಿ ಯಾವುದು ಅಂತ ಗುಂಪಿಲ್ಲ. ಇಲ್ಲೆಲ್ಲ ಒಂದೇ, ಅದು ಕಾಂಗ್ರೆಸ್ ಪಕ್ಷ ಅಂತ ನಾವು ಭಾವಿಸಿದೀವಿ. ಮುಂದಿನ ದಿನಗಳಲ್ಲಿ ಇದೊಂದೇ ಅಲ್ಲ, ಆ, ಈ ಒಂದು ಜಯ ಮುಂದಿನ ವಿಧಾನಸಭಾ ಚುನಾವಣೆಗೆ ಒಂದು ದಿಕ್ಸೂಚಿ.
ಕಳೆದ ಸತಿ ಶಾಸಕರು ಬಂದು ಸಪೋರ್ಟ್ ಮಾಡಿದರು.
ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ನಮ್ಮ
ಕಳೆದ ಸತಿ ಶಾಸಕರು ಬಂದು ಸುಮಾರು ಹೊತ್ತು ಕೂತಿದ್ದು, ಅವರು ಒಂದು ನಮಗೆ ಜಯ ಐತೆ ಅಂದಿದ್ರು.
ಅಲ್ಲ, ಈಗ ಅವರವರು ಶಾಸಕರು ಅವ್ರವ್ರು ಕೂತಿದ್ದಾರೆ, ಅದು ನೀವು ಅವ್ರನ್ನ ಕೇಳ್ಬೇಕು.
ಈ ಹಾಂ. ಹ್ಞೂ.
ನಾನು ಬಂದು ಕೂತಿದ್ದೆ, ನಾನು ಎದ್ದೋದೆ ಅಷ್ಟೇ ನನ್ಗೆ ಗೊತ್ತಿರೋದು. ಇವತ್ತು ನಾನು ಬಂದು ಮತ ಚಲಾಯಿಸಿದ್ದೀನಿ, ಅಷ್ಟು ನನಗೆ ಆ, ಇದೆ. ಸತ್ಯಕ್ಕೆ ಜಯ ಸಿಕ್ಕಿದೆ ಅನ್ನೋದು ನಿಮ್ಗೆಲ್ಲ ಇವತ್ತು ಮನವರಿಕೆ ಆಗಿದೆ ಅಂತ ನಾನು ಅನ್ಕೊಂತೀನಿ. Thank you.
Shanthakumar, Shanthakumar, Shanthakumar ಮಾತಾಡಿ.